ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ನವೆಂಬರ್ ಇಪ್ಪತ್ತಾರು ನಮ್ಮ ಸಂವಿಧಾನ ರಚನಾ ಕಾರ್ಯ ಪೂರ್ಣಗೊಂಡು ನಮ್ಮ ಸರ್ಕಾರ ಅದನ್ನು ಅಂಗೀಕರಿಸಿದ ದಿನ. ನಮಗೆಲ್ಲ ತಿಳಿದಿರೋ ಹಾಗೆ ಜನವರಿ ಇಪ್ಪತ್ತಾರು ನಮ್ಮ ಸಂವಿಧಾನ ಜಾರಿಯಾದ ದಿನ. ನಾವೆಲ್ಲ ಆ ದಿನವನ್ನು ಗಣರಾಜ್ಯ ದಿನವನ್ನಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಆದರೆ ಕಳೆದ ಎರಡು ಸಾವಿರದ ಹದಿನೈದರಿಂದ ನರೇಂದ್ರ ಮೋದಿ ಸರ್ಕಾರ ಸಂವಿಧಾನವನ್ನು ಅಂಗೀಕರಿಸಿದ ದಿನವಾದ ನವೆಂಬರ್ ಇಪ್ಪತ್ತಾರನ್ನು ಭಾರತದ ಸಂವಿಧಾನ ದಿನವನ್ನಾಗಿ ಆಚರಿಸುವ ಪದ್ಧತಿಯನ್ನು ಆರಂಭಿಸಿದೆ. ಭಾರತ ಸಂವಿಧಾನ ವಿಶ್ವದ ಅತಿದೊಡ್ಡ ಲಿಖಿತ ಸಂವಿಧಾನವಾಗಿದೆ. ಭಾರತದ ಸಂವಿಧಾನದಲ್ಲಿ ಒಂದು ಲಕ್ಷದ ಹದಿನೇಳು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಪದಗಳಿದ್ದು ವಿಶ್ವದ ಅತಿ ಉದ್ದವಾದ ಸಂವಿಧಾನ ಇದಾಗಿದೆ. ಖ್ಯಾತ ಬ್ರಿಟಿಷ್ ಸಂವಿಧಾನ ತಜ್ಞ ಐವರಿ ಜೆನ್ನಿಂಗ್ಸ್ ಭಾರತೀಯ ಸಂವಿಧಾನವನ್ನು ಆನೆಗಾತ್ರದ ಸಂವಿಧಾನವೆಂದು ಕರೆದಿರುವುದು ಇದಕ್ಕೆ ಸಾಕ್ಷಿಯಾಗಿದೆ. ಅನೇಕ ಸಮುದಾಯ, ಭಾಷೆ, ಜನಾಂಗಗಳಿಂದ ಕೂಡಿದ ಭಾರತದಲ್ಲಿ ಎಲ್ಲರಿಂದಲೂ ಮಾನ್ಯತೆಯನ್ನು ಪಡೆಯುವಂತಹ ಸಂವಿಧಾನವನ್ನು ರಚಿಸುವುದು ಸುಲಭದ ಕೆಲಸವಾಗಿರಲಿಲ್ಲ. ಹಾಗಾದರೆ ವಿಶ್ವದ ಅತಿ ಉದ್ದವಾದ ಸಂವಿಧಾನದ ರಚನೆಯ ಹಿನ್ನೆಲೆ ಏನು, ನಮ್ಮ ಸಂವಿಧಾನ ಒಳಗೊಂಡಿರುವ ವಿಶೇಷ ಅಂಶಗಳೇನು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಜಗತ್ತಿನ ಅತಿದೊಡ್ಡ ಲಿಖಿತ ಸಂವಿಧಾನದ ರಚನೆ ಕೇವಲ ಒಂದೆರಡು ದಿನಗಳಲ್ಲೋ ಅಥವಾ ಒಂದೆರಡು ವಾರಗಳಲ್ಲೋ ಆಗಿರುವಂಥದ್ದಲ್ಲ. ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಕಾಲದಿಂದಲೂ ಸಾಂವಿಧಾನಿಕ ಬೆಳವಣಿಗೆಗಳು ನಡೆದುಕೊಂಡು ಬಂದಿರುವುದನ್ನು ನಾವು ಕಾಣಬಹುದಾಗಿದೆ. ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಇದ್ದಾಗ ಭಾರತದಲ್ಲಿನ ಅಪಾರ ಸಂಪತ್ತನ್ನು ಲೂಟಿ ಹೊಡೆದ ದೊಡ್ಡ ದೊಡ್ಡ ತಿಮಿಂಗಿಲಗಳು ಇಡೀ ಆಂಗ್ಲ ಸರ್ಕಾರವನ್ನೇ ನಡುಗಿಸುವಷ್ಟು ಬಲಿಷ್ಠವಾಗಿದ್ದವು. ಈ ತಿಮಿಂಗಿಲಗಳನ್ನು ಬಾಲ ಬಿಚ್ಚದಂತೆ ಹದ್ದುಬಸ್ತಿನಲ್ಲಿಡಲು ಸಾವಿರದ ಏಳ್ನೂರ ಎಪ್ಪತ್ತ ಮೂರರಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಇದರೊಂದಿಗೆ ಭಾರತದಲ್ಲಿ ಸಾಂವಿಧಾನಿಕ ಬೆಳವಣಿಗೆ ಪ್ರಾರಂಭವಾಯಿತು. ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತಿದ್ದ ದಿನಗಳಲ್ಲೇ ನಂತರ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ದೇಶದ ಆಡಳಿತ ರೂಪುರೇಷೆಗಳು ಹೇಗಿರಬೇಕು ಅನ್ನೋದನ್ನ ಕುರಿತು ಚರ್ಚೆ ನಡೆಸಲಾಗ್ತಾ ಇತ್ತು. ಸಾವಿರದ ಒಂಬೈನೂರ ಇಪ್ಪತ್ತೇಳರ ಮುಂಬೈ ಕಾಂಗ್ರೆಸ್ ಸಮಾವೇಶದಲ್ಲಿ ಮೋತಿಲಾಲ್ ನೆಹರು ಸಂವಿಧಾನ ರಚನೆಯ ನಿಲುವಳಿಯನ್ನ ಮಂಡಿಸ್ತಾರೆ. ಅದನ್ನಾಧರಿಸಿ ಕಾಂಗ್ರೆಸ್ ಪಕ್ಷ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸರ್ವ ಪಕ್ಷಗಳ ಸಭೆ ಕರೆದು ಮೋತಿಲಾಲ್ ನೆಹರೂರವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನ ರಚಿಸುತ್ತೆ. ಮುಂದೆ ಈ ಸಮಿತಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ತನ್ನ ವರದಿಯನ್ನ ಸಲ್ಲಿಸಿತು. ಈ ವರದಿಯನ್ನು ನೆಹರು ವರದಿ ಎಂದೇ ಕರೆಯಲಾಗಿದೆ. ಮುಂದೆ ಇಂಗ್ಲೆಂಡಿನಲ್ಲಿ ನಡೆದ ಸಾವಿರದ ಒಂಬೈನೂರ ನಲವತ್ತೈದರ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದ ಕ್ಲೆಮೆಂಟ್ ಅಟ್ಲಿ ನೇತೃತ್ವದ ಲೇಬರ್ ಪಕ್ಷದ ಸರ್ಕಾರ ಸಂವಿಧಾನ ರಚನೆಗೆ ಸಂಬಂಧಿಸಿದಂತೆ ಕ್ಯಾಬಿನೆಟ್ ನಿಯೋಗವನ್ನ ಭಾರತಕ್ಕೆ ಕಳುಹಿಸುವುದಾಗಿ ಘೋಷಿಸಿತು.
ಅದರಂತೆ ಭಾರತಕ್ಕೆ ಬಂದ ಕ್ರಿಪ್ಸ್ ನಿಯೋಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಮುಸ್ಲಿಂ ಲೀಗ್ ಹಾಗೂ ಇತರೆ ಸಂಘಟನೆಗಳೊಂದಿಗೆ ಚರ್ಚಿಸಿ ತನ್ನ ಅಂತಿಮ ವರದಿಯನ್ನು ಮೇ ಹದಿನಾರು ಸಾವಿರದ ಒಂಬೈನೂರ ನಲವತ್ತಾರರಂದು ಸಲ್ಲಿಸಿತು. ಇದರ ಶಿಫಾರಸ್ಸಿಗನುಗುಣವಾಗಿ ಸಂವಿಧಾನ ರಚಿಸಲು ಸಂವಿಧಾನ ರಚನಾ ಸಭೆಗೆ ಸಾವಿರದ ಒಂಬೈನೂರ ನಲವತ್ತಾರರ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಪರೋಕ್ಷ ಚುನಾವಣೆಗಳು ನಡೆದವು. ಸಾವಿರದ ಒಂಬೈನೂರ ನಲವತ್ತಾರರ ಡಿಸೆಂಬರ್ ಆರರಂದು ಒಟ್ಟು ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರನ್ನೊಳಗೊಂಡ ಸಂವಿಧಾನ ರಚನಾ ಸಮಿತಿಯನ್ನ ರೂಪಿಸಲಾಯಿತು ಮತ್ತು ಡಿಸೆಂಬರ್ ಒಂಬತ್ತರಂದು ಈ ಸಮಿತಿಯ ಮೊದಲ ಸಭೆಯನ್ನು ಕರೆಯಲಾಯಿತು. ಮೊದಲ ಸಭೆಯ ನೇತೃತ್ವವನ್ನು ವಹಿಸಿಕೊಂಡವರು ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರವರು. ಆದರೆ ಈಗಾಗಲೇ ಪ್ರತ್ಯೇಕ ರಾಷ್ಟ್ರದ ಕೂಗೆದ್ದಿದ್ದರಿಂದ ಮುಸ್ಲಿಂ ಲೀಗ್ ಈ ಸಭೆಯನ್ನು ಬಹಿಷ್ಕರಿಸಿತು. ಮುಂದೆ ಅದೇ ಸಾವಿರದ ಒಂಬೈನೂರ ನಲವತ್ತಾರರ ಡಿಸೆಂಬರ್ ಹನ್ನೊಂದರಂದು ಸಂವಿಧಾನ ರಚನಾ ಸಮಿತಿಯ ಎರಡನೇ ಸಭೆ ನಡೆಯಿತು. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡರು. Jawaharlal Nehru, ಚಕ್ರವರ್ತಿ ರಾಜಗೋಪಾಲಾಚಾರಿ, Sardar Vallabhbhai Patel, ಶ್ಯಾಮ್ ಪ್ರಸಾದ್ ಮುಖರ್ಜಿ, ಮೌಲಾನಾ ಅಬುಲ್ ಕಲಾಂ ಆಜಾದ್, BN Rao ಮುಂತಾದವರು ಈ ಸಮಿತಿಯಲ್ಲಿದ್ದಂತಹ ಪ್ರಮುಖ ಸದಸ್ಯರಾಗಿದ್ದರು. BN Rao ಸಾಂವಿಧಾನಿಕ ಕಾನೂನು ಸಲಹೆಗಾರರಾಗಿ ಈ ಸಮಿತಿಗೆ ನೇಮಕಗೊಂಡರು. ಈ ಸಮಿತಿ ಪರಿಶಿಷ್ಟ ವರ್ಗಗಳ ಮೂವತ್ತಕ್ಕೂ ಹೆಚ್ಚು ಪ್ರತಿನಿಧಿಗಳನ್ನು ಒಳಗೊಂಡಿತ್ತು. ಫ್ರಾಂಕ್ ಆಂಟೋನಿ ಆಂಗ್ಲೋ ಇಂಡಿಯನ್ ಸಮುದಾಯವನ್ನು ಪ್ರತಿನಿಧಿಸಿದರೆ, ಪಾರ್ಸಿ ಸಮುದಾಯವನ್ನು ಎಚ್ ಪಿ ಮೋದಿ ಪ್ರತಿನಿಧಿಸಿದ್ದರು. ಇವರುಗಳ ಜೊತೆಗೆ ಸಂವಿಧಾನ ರಚನೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದವರೆಂದರೆ ಡಾಕ್ಟರ್ ಬಿ ಆರ್ Ambedkar ಮತ್ತು ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಅವರು. ಇನ್ನು ಇದರ ಜೊತೆಗೆ ಸರೋಜಿನಿ ನಾಯ್ಡು, ಹಂಸಾ ಮೆಹ್ತಾ, ಅಮೃತ್ ಕೌರ್, ವಿಜಯಲಕ್ಷ್ಮಿ ಪಂಡಿತ್ ಸೇರಿದಂತೆ ಒಟ್ಟು ಹದಿನೈದು ಮಂದಿ ಮಹಿಳಾ ಸದಸ್ಯರು ಕೂಡ ಈ ಸಮಿತಿಯಲ್ಲಿ ಕಾರ್ಯನಿರ್ವಹಿಸಿದರು. ಇನ್ನು ಈ ನಡುವೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಸಂವಿಧಾನ ರಚನಾ ಸಮಿತಿ ಸ್ವಾಯತ್ತತೆಯನ್ನ ಪಡೆದುಕೊಂಡಿತು. ಸಂವಿಧಾನ ರಚನಾ ಕಾರ್ಯಕ್ಕೆ ಮತ್ತಷ್ಟು ವೇಗ ಸಿಕ್ಕಿತು. ಆಗಸ್ಟ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೇಳರಂದು ಡಾಕ್ಟರ್ ಬಿ ಆರ್ Ambedkar ಅವರನ್ನು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು. Ambedkar ಅವರು ಸಂವಿಧಾನ ರಚನೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದರು. ಸಂವಿಧಾನದ ಕರಡು ಸಮಿತಿಯಲ್ಲಿದ್ದಂತಹ ಇತರೆ ಪ್ರಮುಖರೆಂದರೆ K M Munshi, Alladi Krishnaswamy Iyer, N Gopalaswami Ayyangar, D P Khaitan ಮೊದಲಾದವರು ಇದರಲ್ಲಿ ಕಾರ್ಯವನ್ನು ನಿರ್ವಹಿಸಿದರು. ಇವರಲ್ಲಿ ಕೆಲವರು ಅನಾರೋಗ್ಯದ ಕಾರಣದಿಂದ ಹಿಂದೆ ಸರಿದರು. ಸ್ವತಃ Ambedkar ರೇ ಅನಾರೋಗ್ಯಕ್ಕೆ ಈಡಾದರು. ಆದರೆ ಅವರು ತಮ್ಮ ಕಾರ್ಯದಿಂದ ಹಿಂದೆ ಸರಿಯಲಿಲ್ಲ.
ಅಂತಿಮವಾಗಿ ಕರಡು ಸಮಿತಿ ಪರಿಷ್ಕೃತ ಕರಡು ಸಂವಿಧಾನವನ್ನು ಸಿದ್ಧಪಡಿಸಿ ನವೆಂಬರ್ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೇಳರಂದು ಅಸೆಂಬ್ಲಿಗೆ ಸಲ್ಲಿಸಿತು. ಅನಂತರ ಕೆಲ ಪರಿಷ್ಕರಣೆಗಳೊಂದಿಗೆ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಠಿಣ ಪರಿಶ್ರಮದ ಫಲವಾಗಿ ಭಾರತ ಸಂವಿಧಾನ ರೂಪುಗೊಂಡಿತು. ಈ ಕರಡು ಸಂವಿಧಾನದಲ್ಲಿ ಸುಮಾರು ಏಳು ಸಾವಿರ ತಿದ್ದುಪಡಿಗಳನ್ನು ಮಾಡಲಾಗಿದೆ. ಇಪ್ಪತ್ತೆರಡು ಭಾಗಗಳು, ಮುನ್ನೂರ ತೊಂಬತ್ತೈದು ವಿಧಿಗಳು ಹಾಗೂ ಎಂಟು ಶೆಡ್ಯೂಲ್ಗಳನ್ನು ಹೊಂದಿದ್ದ ಈ ಸಂವಿಧಾನವನ್ನು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ದೇಶದ ಸಂವಿಧಾನವಾಗಿ ಒಪ್ಪಿಕೊಳ್ಳಲಾಯಿತು. ಈ ಸಂವಿಧಾನವನ್ನು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಅಧಿಕೃತವಾಗಿ ಜಾರಿಗೆ ತರಲಾಯಿತು. ಇನ್ನು ನಮ್ಮ ಸಂವಿಧಾನದಲ್ಲಿ ಸಾಕಷ್ಟು ತಿದ್ದುಪಡಿಗಳಾದ ನಂತರ ಪ್ರಸ್ತುತ ಭಾರತೀಯ ಸಂವಿಧಾನದಲ್ಲಿ ನಾನೂರ ನಲವತ್ತೆಂಟು ವಿಧಿಗಳು, ಇಪ್ಪತ್ತೈದು ಭಾಗಗಳು ಹಾಗೂ ಹನ್ನೆರಡು ಅನುಸೂಚಿಗಳಿದ್ದು ಪ್ರಪಂಚದ ಬಹುದೊಡ್ಡ ಲಿಖಿತ ಸಂವಿಧಾನ ಎಂದು ಹೆಸರು ಪಡೆದುಕೊಂಡಿದೆ. ಭಾರತೀಯ ಸಂವಿಧಾನವನ್ನು ಜಗತ್ತಿನ ವಿವಿಧ ಸಂವಿಧಾನಗಳ ಉತ್ತಮಾಂಶಗಳ ಗೊಂಚಲು ಎಂದು ಕರೆಯಲಾಗಿದೆ. ನಾವು ಇಂಗ್ಲೆಂಡ್ ಸಂವಿಧಾನದಿಂದ ಸಂಸದೀಯ ಮಾದರಿಯ ಸರ್ಕಾರ ಪದ್ಧತಿ, ಉಭಯ ಸದನ ಶಾಸಕಾಂಗ ಮತ್ತು ಏಕ ಪೌರತ್ವದ ಪರಿಕಲ್ಪನೆಯನ್ನ ಎರವಲು ಪಡೆದುಕೊಂಡಿದ್ದೇವೆ. ಹಕ್ಕುಗಳ ಮಸೂದೆ, ನ್ಯಾಯಾಂಗ ವ್ಯವಸ್ಥೆ ಮತ್ತು ನ್ಯಾಯಿಕ ವಿಮರ್ಶೆಗಳನ್ನು ಯುಎಸ್ ಸಂವಿಧಾನದಿಂದ ಪಡೆದುಕೊಂಡರೆ ರಾಜ್ಯ ನಿರ್ದೇಶಕ ತತ್ವಗಳನ್ನು ಐರಿಷ್ ಸಂವಿಧಾನದಿಂದ ಪಡೆದುಕೊಂಡಿದ್ದೇವೆ. ಪಂಚವಾರ್ಷಿಕ ಯೋಜನೆಗಳು ಮತ್ತು ಮೂಲಭೂತ ಕರ್ತವ್ಯಗಳನ್ನು ಯುಎಸ್ಎಸ್ಆರ್ನ ಸಂವಿಧಾನದಿಂದ ಪಡೆದುಕೊಂಡಿದ್ದೇವೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಅಧಿಕಾರ ಹಂಚಿಕೆಯನ್ನು ಕೆನಡಾದ ಸಂವಿಧಾನದಿಂದ ಪಡೆದುಕೊಂಡಿದ್ದೇವೆ. ಇನ್ನು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ದೇಶವನ್ನು ಹೇಗೆ ನಿಭಾಯಿಸಬೇಕೆಂಬುದನ್ನು ಜರ್ಮನಿಯ ವೈಮರ್ ಸಂವಿಧಾನದಿಂದ ತೆಗೆದುಕೊಂಡರೆ, ಸಂವಿಧಾನ ತಿದ್ದುಪಡಿಯ ವಿಧಾನವನ್ನು ದಕ್ಷಿಣ ಆಫ್ರಿಕಾದ ಸಂವಿಧಾನದಿಂದ ಪಡೆದುಕೊಂಡಿದ್ದೇವೆ. ಹಾಗೂ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಪರಿಕಲ್ಪನೆಗಳನ್ನು ಫ್ರಾನ್ಸ್ ಸಂವಿಧಾನದಿಂದ ಪಡೆದುಕೊಳ್ಳಲಾಗಿದೆ. ಜೊತೆಗೆ ಬ್ರಿಟಿಷ್ ಭಾರತದ ವಿವಿಧ ಕಾಯಿದೆಗಳು ಭಾರತೀಯ ಸಂವಿಧಾನದ ಮೇಲೆ ಪ್ರಭಾವ ಬೀರಿವೆ. ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯ ಪ್ರಮುಖ ಅಂಶಗಳನ್ನು ನಮ್ಮ ಸಂವಿಧಾನದಲ್ಲಿ ಯಥಾವತ್ತಾಗಿ ಅಳವಡಿಸಿಕೊಳ್ಳಲಾಗಿದೆ. ನಮ್ಮ ಸಂವಿಧಾನ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳ ಕಾರ್ಯಗಳೇನು, ಅವುಗಳು ಹೇಗೆ ಜನಾನುರಾಗಿಯಾಗಿ ಕಾರ್ಯನಿರ್ವಹಿಸಬೇಕೆಂಬುದರ ಬಗ್ಗೆ ಸಮಗ್ರವಾದಂತಹ ಮಾಹಿತಿಯನ್ನು ನೀಡಿದೆ. ಇನ್ನು ನಮ್ಮ ಸಂವಿಧಾನದ ಆಶಯ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸ್ವಾತಂತ್ರ್ಯ ಮತ್ತು ಸಾಮಾಜಿಕ ನ್ಯಾಯವನ್ನು ಒದಗಿಸುವುದು. ಈ ನಿಟ್ಟಿನಲ್ಲಿ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅನ್ವಯಿಸುವಂತೆ ಮೂಲಭೂತ ಹಕ್ಕುಗಳನ್ನು ನೀಡಲಾಗಿದೆ. ಕೇವಲ ಮೂಲಭೂತ ಹಕ್ಕುಗಳು ಮಾತ್ರವಲ್ಲ, ಹಕ್ಕುಗಳನ್ನು ಅನುಭವಿಸುವ ಪ್ರತಿಯೊಬ್ಬ ಪ್ರಜೆ ತನ್ನದೇ ಆದ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಸಂವಿಧಾನ ಮೂಲಭೂತ ಕರ್ತವ್ಯಗಳನ್ನು ನಿಗದಿಪಡಿಸಿದೆ.
ನಮ್ಮ ನಾಳುವ ಸರ್ಕಾರಗಳಿಗೂ ಸಂವಿಧಾನದಲ್ಲಿ ಮೂಗುದಾರ ಹಾಕಲಾಗಿದೆ. ಕಲ್ಯಾಣ ರಾಜ್ಯ ಸ್ಥಾಪನೆಯ ಉದ್ದೇಶದಿಂದ ಸಂವಿಧಾನದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳನ್ನು ಅಳವಡಿಸಲಾಗಿದ್ದು, ಪ್ರತಿಯೊಂದು ಸರ್ಕಾರವು ಈ ತತ್ವವನ್ನು ಧ್ಯೇಯವಾಗಿಟ್ಟುಕೊಂಡೇ ಆಡಳಿತ ನಡೆಸಬೇಕು. ಇಲ್ಲವಾದಲ್ಲಿ ಯಾವುದೇ ಸರ್ಕಾರ ಯಶಸ್ವಿಯಾಗಿ ಮುಂದುವರಿಯಲು ಸಾಧ್ಯವಿಲ್ಲ. ಇನ್ನು ನಮ್ಮ ಸಂವಿಧಾನದ ಬಗ್ಗೆ ನಮಗೆ ಗೊತ್ತಿರಲೇಬೇಕಾದಂತಹ ಒಂದಷ್ಟು ಮಾಹಿತಿ ಎಂದರೆ, ನಮ್ಮ ಸಂವಿಧಾನದ ಮೊದಲ ಪ್ರತಿ ಮುದ್ರಿತ ಪ್ರತಿಯಾಗಿರಲಿಲ್ಲ ಅಥವಾ ಅದು ಪ್ರಿಂಟೆಡ್ ಪ್ರತಿಯಾಗಿರಲಿಲ್ಲ, ಅದು ಹಸ್ತಾಕ್ಷರ ಪ್ರತಿಯಾಗಿತ್ತು. ಅದು ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯಲ್ಲಿದೆ. ಭಾರತ ಸಂವಿಧಾನದ ಮೂಲ ಪ್ರತಿಗಳನ್ನು ಹೀಲಿಯಂ ತುಂಬಿದ ವಿಶೇಷ ಕವಚದಲ್ಲಿ ರಕ್ಷಿಸಲಾಗಿದ್ದು, ಅದನ್ನು ಭಾರತದ ಸಂಸತ್ ಭವನದ ಗ್ರಂಥಾಲಯದಲ್ಲಿ ಇರಿಸಲಾಗಿದೆ. ಜಗತ್ತಿನ ಅತಿದೊಡ್ಡ ಸಂವಿಧಾನದ ರಚನೆಗಾಗಿ ಭಾರತ ಸರ್ಕಾರ ಅಂದು ಖರ್ಚು ಮಾಡಿದಂತಹ ಮೊತ್ತ ಒಟ್ಟು ಅರವತ್ತ ನಾಲ್ಕು ಲಕ್ಷ ರೂಪಾಯಿಗಳು. ಇದು ಗೆಳೆಯರೆ, ಜಗತ್ತಿನ ಶ್ರೇಷ್ಠ ಸಂವಿಧಾನದ ಕುರಿತ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂಥ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.